ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.
ಪ್ರೇಕ್ಷಕರೇ ಪ್ರಣಾಮಗಳು. ವೀಕ್ಷಕರೇ, ನಮ್ಮಲ್ಲಿ ಒಂದು ಆಡು ಮಾತಿದೆ. ಅದೇನೆಂದರೆ ನೆರೆಹೊರೆಯವರು ರಕ್ತ ಸಂಬಂಧಿಗಳಿಗಿಂತ ಹೆಚ್ಚು ಹತ್ತಿರ ಅಂತ. ಕಾರಣ, ಬಂಧುಗಳಿಗಿಂತ ನಿತ್ಯ ಬದುಕಿನಲ್ಲಿ ಹೆಚ್ಚು ಬಳಕೆಗೆ ಬರುವವರೇ ಈ ನೆರೆಹೊರೆಯವರು. ಈ ವಿಚಾರ ಪಾಕಿಸ್ತಾನವನ್ನು ಬಿಟ್ಟರೆ ವಿಶ್ವ ಸಮುದಾಯವೇ ನಂಬುತ್ತೆ ಬಿಡಿ. ಬಲಭೀಮನಂತಿರುವ ಸಂಬಂಧವನ್ನು ಪಕ್ಕದ ದೇಶ ಭಾರತದೊಂದಿಗೆ ಸಂಬಂಧ ಸುಧಾರಿಸಿಕೊಳ್ಳಲು ಸಿಕ್ಕ ಹೊಸ ಅವಕಾಶವನ್ನು ಕೂಡ ಪಾಕಿಸ್ತಾನ ಗಾಳಿಗೆ ತೂರಿಬಿಟ್ಟಿದೆ. ಭಾರತದ ಸೇನಾಬಲದ ಸಣ್ಣ ಟ್ರೈಲರ್ ನೋಡಿ ನಡುಗಿಕೊಂಡು ಕುಳಿತಿದೆ. ಈಗಾಗಲೇ ವಿಶ್ವ ಸಮುದಾಯದ ಮುಂದೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜತಾಂತ್ರಿಕವಾಗಿ ನಂಬಿಕೆಗೆ ಅಯೋಗ್ಯವೆಂಬುವ ಸರ್ಟಿಫಿಕೇಟ್ ಗಿಟ್ಟಿಸಿಕೊಂಡು ಹಸಿವೆಯಿಂದ ನರಳುತ್ತಾ ಈ ಪಾಕ್ ಭೂಮಿಯ ಮೇಲೆ ಬಿದ್ದುಕೊಂಡಿದೆ. ಕದನ ವಿರಾಮಕ್ಕೆ ಅಂಗಲಾಚಿ ಬೇಡಿಕೊಂಡು ಮತ್ತೆ ಕೆಲವೇ ನಿಮಿಷಗಳಲ್ಲಿ ಕದನ ವಿರಾಮವನ್ನು ಮುರಿದು ಹಾಕಿ ಭಾರತಕ್ಕೆ ಈ ಪಾಪಿ ಪಾಕಿಸ್ತಾನ ಮೋಸ ಮಾಡಿದೆ. ಈ ಮೋಸದ ಹೊಸ ನಡೆ ತನಗಿರುವ ಒಂದಾಣೆ ಕಿಮ್ಮತ್ತನ್ನು ಕಿಲುವಿನ ಕಾಸಿಗೆ ತಂದಿಟ್ಟುಕೊಂಡಿದೆ. ಮತ್ತೇನ್ರಿ, ಈ ಜಿಹಾದಿ ನೀಚ ಬುದ್ಧಿಯ ಭಯೋತ್ಪಾದಕ ಪುಡಿ ದೇಶ ದೊಡ್ಡಣ್ಣ ಟ್ರಂಪ್ ಮಾತನ್ನೇ ಡಂಪ್ ಮಾಡಿ ವಿಕೃತವಾಗಿ ಜಗತ್ತಿನ ಮುಂದೆ ಬೆತ್ತಲಾಗಿ ನಿಂತಿದೆ. ಅಲ್ಲ, ಭೀಮಬಲದಂತಹ ಭಾರತ ಸೇನಾ ಶಕ್ತಿಯ ಟ್ರೈಲರ್ಗೆ ಎಲ್ಲಂ ತಾಗಿಸಿಕೊಂಡು, ಅಂದರೆ ಜಾಪಾಳ ಮಾತ್ರೆ ನುಂಗಿದವರ ಹಾಗೆ Islamabad to White House, White House to Islamabad ನಡುವೆ ಎಡತಾಕುತ್ತಾ ಭಾರತವನ್ನು ಕದನ ವಿರಾಮಕ್ಕೆ ಒಪ್ಪಿಸಿ ಒಪ್ಪಿಸಿ ಎಂದು ಅಮೆರಿಕಾದ ಕಾಲಿಗೆ ಬಿದ್ದು ಒದ್ದಾಡಿತು. ಕಡೆಗೆ ಇದರ ಕಾಟ ತಾಳಲಾರದೆ ದೊಡ್ಡಣ್ಣ ಟ್ರಂಪ್ ಕದನ ವಿರಾಮದ ಸಂದೇಶ ಹೊತ್ತು ಸಂಧಾನಕಾರನ ಪಾತ್ರ ಕೂಡ ನಿರ್ವಹಿಸಿದರು. ಟ್ರಂಪ್ ಮಧ್ಯಪ್ರವೇಶದ ಫಲಶ್ರುತಿಯಾಗಿ ಮೇ ಹತ್ತರ ಮಧ್ಯಾಹ್ನ ಮೂರು ಮೂವತ್ತೈದಕ್ಕೆ ಭಾರತ ಪಾಕಿಸ್ತಾನದ ಮಿಲಿಟರಿ ಕಾರ್ಯಾಚರಣೆಯ ಮಹಾನಿರ್ದೇಶಕರ ಮಾತುಕತೆ ಕೂಡ ನಡೆಯಿತು. ಪಾಪಿ ಪಾಕಿಸ್ತಾನದ ಡಿ ಜಿ ಎಂ ಒ ಖುದ್ದು ಭಾರತಕ್ಕೆ ಫೋನ್ ಆಡಿಸಿ ಭಾರತದ ಎಲ್ಲ ಷರತ್ತುಗಳನ್ನು ಪಾಕ್ ಒಪ್ಪಿಕೊಳ್ಳುವುದಾಗಿ ಬೊಗಳೆ ಬಿಟ್ಟಿದ್ದರು. ಅದರಂತೆ ಸಂಜೆ ಸರಿಯಾಗಿ ಐದು ಗಂಟೆಗೆ ಕದನ ವಿರಾಮ ಅನುಷ್ಠಾನಕ್ಕೆ ಬಂದಿತ್ತು. ಜೊತೆಗೆ ಮೇ ಹನ್ನೆರಡು ಸೋಮವಾರ, ಅಂದರೆ ಇವತ್ತು, ಮುಂದಿನ ತೀರ್ಮಾನಗಳ ಶಾಂತಿ ಸಭೆಗೂ ಆ ದೇಶ ಒಪ್ಪಿಕೊಂಡಿತ್ತು. ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮದ ಅಸ್ತ್ರ ಹಿಡಿದು ಬಂದದ್ದು ತಾನೇ, ಈ ಕದನ ವಿರಾಮದ ಪೌರೋಹಿತ್ಯ ವಹಿಸಿದ್ದು ತಾನೇ ಎಂದು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಹೇಳಿಕೊಂಡಿದ್ದರು. ಅದೇನೇ ಇರಲಿ, ಇನ್ನಾದರೂ ಕಾಶ್ಮೀರದ ವಿಚಾರ ಮತ್ತು ಭಾರತಕ್ಕೆ ಒಪ್ಪಿಸಬೇಕಾದ ಪಿ ಒ ಕೆ ಹಸ್ತಾಂತರದ ವಿಚಾರಕ್ಕೆ ಸಕಾರಾತ್ಮಕ ಫಲ ದೊರೆತೀತು ಎಂಬುವ ನಿರೀಕ್ಷೆ ಭಾರತದ ಸಾರಥಿ ಮೋದಿ ಹಾಗೂ ಟ್ರಂಪ್ ಇಟ್ಟುಕೊಂಡಿದ್ದರು. ಆದರೆ ಈ ನಿರೀಕ್ಷೆ ಬೆರಳೆಣಿಕೆಯ ಗಂಟೆಗಳಲ್ಲಿ, ಅಂದರೆ ಶನಿವಾರ ಮೇ ಹತ್ತನೇ ತಾರೀಕು ರಾತ್ರಿ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ, ಅಂದರೆ ಕೇವಲ ನೂರ ನಲವತ್ತೈದು ನಿಮಿಷಗಳಲ್ಲೇ ಪಾಕಿಸ್ತಾನ ಮತ್ತೆ ಭಾರತದ ಮೇಲೆ ಡ್ರೋನ್ಗಳನ್ನು ಉಪಯೋಗಿಸುವ ಮೂಲಕ ದಾಳಿ ಪ್ರಾರಂಭಿಸಿ ತನ್ನ ಹಳೆ ಚಾಳಿ ತೋರಿಸಿದೆ. ಕುಪಿತಗೊಂಡ ಭಾರತ ಮತ್ತು ಅಮೆರಿಕ ಸೇರಿದಂತೆ ವಿಶ್ವ ಸಮುದಾಯ ಇದೊಂದು ಕಪಟ ನಾಟಕದ ಅತ್ಯಂತ ಕ್ರೂರ ಕಪಟಿ ದೇಶವೆಂದು ಪರಿಗಣಿಸುವಂತೆ ಮಾಡಿಕೊಂಡಿದೆ. ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ ಮತ್ತು ಗುಜರಾತ್ ನೆಲಕ್ಕೆ ಗುರಿಯಿಟ್ಟು ನೂರಾರು ಡ್ರೋನ್ಗಳನ್ನು ಹರಿಬಿಟ್ಟು ದಾಳಿಗಿಳಿಯಿತು. ಭಯೋತ್ಪಾದಕರ ಮಹಾಪೋಷಕ ಧೂರ್ತ ಈ ಪಾಕಿಸ್ತಾನಕ್ಕೆ ಅಷ್ಟೇ ಚುರುಕಿನಿಂದ, ದುಪ್ಪಟ್ಟು ದಿಟ್ಟತನದಿಂದ ಭಾರತ ತಿರುಗೇಟು ಕೊಟ್ಟು ಆಪರೇಷನ್ ಸಿಂಧೂರ್ ಕೊನೆಗೊಳಿಸಿಲ್ಲ ಎಂದು ಕೂಡ ಭಾರತ ಸೂಚ್ಯವಾಗಿ ಮೆಸೇಜ್ ರವಾನಿಸಿತ್ತು. ನೋಡಿ ಪ್ರೇಕ್ಷಕರೇ, ಫೇಸ್ ಟು ಫೇಸ್ ದ್ವಿಪಕ್ಷೀಯ ಮಾತುಕತೆಗೆ ಬರಲು ಮುಖವೇ ಉಳಿಸಿಕೊಳ್ಳದ ರಾಕ್ಷಸಿ ನಡೆಯ ಪಾಕಿಸ್ತಾನ ತಾನೇ ಖುದ್ದು ಕದನ ವಿರಾಮಕ್ಕೆ ದುಂಬಾಲು ಬಿತ್ತು. ಸಂಧಾನದ ತಾಂಬೂಲವನ್ನು ಬದಲಿಸಿಕೊಂಡಿತ್ತು. ಆದರೆ ಫಿಕಲ್ ಮೈಂಡೆಡ್ ಆತಂಕಿಸ್ತಾನ್ ಮರುದಾಳಿ ಆರಂಭಿಸಿ ಮಾನವೀಯತೆಗೆ ಧೋಕಾ ಕೊಟ್ಟಿತು. ತಾನೇ ಬಯಸಿದ ಕದನ ವಿರಾಮ ತಾನೇ ಖುದ್ದು ಮುರಿದು ಹಾಕಿ ಪುಟಗೋಸಿ ತುರ್ಕಿಸ್ತಾನ ಮತ್ತು ಚೀನಾದ ಕೊಂಕಳಿಂದ ಈ ಪಾಪಿಸ್ಥಾನ ಭಾರತದ ಮೇಲೆ ಡ್ರೋನ್ ಬಳಸಿ ದಾಳಿಗೆ ಇಳಿದಾಗ ಮೋದಿ ಭಾರತ ಕೆಂಡಾಮಂಡಲವಾಗಿ ಮುಂದೆ ಬಂತು. ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬುವ ನುಡಿಗಟ್ಟು ಪ್ರಸ್ತುತ ಸಂದರ್ಭದಲ್ಲಿ ವಿಕೃತ ಮನಸ್ಸಿನ ಜಿಹಾದಿ ಪಾಕಿಸ್ತಾನಕ್ಕೆ ಹೆಚ್ಚು ಪ್ರಸ್ತುತವಾಗುತ್ತಿದೆ. ಕದನ ವಿರಾಮ ಮುರಿದು ಹಾಕಿದ ಶಹಬಾಜ್ ಶರೀಫ್ ಮತ್ತು ಆ ದೇಶದ ಸೇನಾ ಸಾರಥಿ ಮುಲ್ಲಾ ಮುನೀರ್ ಟೀಮ್ ಶನಿವಾರ ರಾತ್ರಿಯಿಂದ ಡ್ರೋನ್ ಮತ್ತು ಗುಂಡು, ಶೆಲ್ ಹಾಗೂ ಕ್ಷಿಪಣಿಗಳ ದಾಳಿ ನಡೆಸುತ್ತಾ ತನ್ನ ರಾಕ್ಷಸತನ ಪ್ರದರ್ಶಿಸಿದೆ. ಹುಟ್ಟುತ್ತಲೇ ಶತ್ರು ಎಂಬುವ ಹಣೆಪಟ್ಟಿ ಕಟ್ಟಿಕೊಂಡು ಜನಿಸಿದ ಪಾಕಿಸ್ತಾನಕ್ಕೆ ಭಯಭೀಕರ ಪ್ರತಿದಾಳಿ ನಡೆಸಿದ ಭಾರತದ ಸೇನೆ ಪ್ರತ್ಯುತ್ತರವಾಗಿ ತಕ್ಕ ಶಾಸ್ತಿ ನೀಡುತ್ತಾ ಸಾಗಿದೆ. ಭಾರತದ ಗಂಡೆದೆಯ ದಿಟ್ಟ ಸೇನಾ ಅಸ್ತ್ರಗಳ ತಿರುಗೇಟಿಗೆ ಇಸ್ಲಾಮಾಬಾದಿಗೆ ಇಸ್ಲಾಮಾಬಾದೇ ಕಂಗಾಲಾಗಿ ಹೋಗಿದೆ. ಲಿಟ್ರಲಿ ಶನಿವಾರ ರಾತ್ರಿಯಿಂದ ಈಚೆ ಪಾಕಿಸ್ತಾನ ಮತ್ತು ಭಾರತದ ನಡುವೆ ನಡೆಯುತ್ತಿರುವ ದಾಳಿ ಈ ಸಮರವನ್ನ ಎರಡನೇ ಹಂತಕ್ಕೆ ತಂದು ತಲುಪಿಸಿಕೊಂಡಿದೆ. ಪಾಕಿಸ್ತಾನ ಭಾರತದ ನಾಲ್ಕು ವಾಯುನೆಲೆಗಳ ಮೇಲೆ ದಾಳಿಯ ವಿಫಲ ಯತ್ನ ನಡೆಸಿದೆ. ಆತಂಕಿಸ್ಥಾನದ ಈ ಪ್ರಯತ್ನವನ್ನು ಠುಸ್ಸುಗೊಳಿಸಿದ ಭಾರತ ಅದೇ ಪಾಕಿಸ್ತಾನದ ನೆಲದಲ್ಲಿರುವ ಆ ದೇಶದ ಎಂಟು ಏರ್ ಬೇಸ್ಗಳಿಗೆ ನುಗ್ಗಿ ನುಗ್ಗಿ ದಾಳಿ ನಡೆಸಿ ಭಾರೀ ಹಾನಿ ಮಾಡಿ ಪ್ರತೀಕಾರ ತೀರಿಸಿಕೊಂಡಿದೆ. ಭಾರತದ ಡ್ರೋನ್ ಅಸ್ತ್ರಗಳು ನಡೆಸಿದ ದಾಳಿಗೆ ಈಗ ಪಾಕಿಸ್ತಾನದ ಬಹುತೇಕ ವಾಯುನೆಲೆಗಳು ಧ್ವಂಸವಾಗಿ ಬಿಟ್ಟಿವೆ, ಮಣ್ಣಲ್ಲಿ ಮಣ್ಣಾಗಿ ನಿಂತಿವೆ. ಪ್ರೇಕ್ಷಕರೇ, ಇಲ್ಲಿ ಆಶ್ಚರ್ಯದ ಸಂಗತಿಯೊಂದಿದೆ, ಅದೇನು ಗೊತ್ತೇನು? ಇನ್ನು ಭಾರತದ ಮೇಲೆ ನೇರ ದಾಳಿಗೆ ಇಳಿಯಲು ಈ ಬೆಗ್ಗರ್ ಪುಡಿ ದೇಶ ಪಾಕಿಸ್ತಾನದಲ್ಲಿ ಸದ್ಯದ ಮಟ್ಟಿಗೆ ಯಾವುದೇ ವಾಯುನೆಲೆಗಳೇ ಉಳಿದಿಲ್ಲ.
ಪಾಕಿಸ್ತಾನದ ಕೃಪಾಪೋಷಿತ ಆತಂಕವಾದಿಗಳು ಮೋದಿಗೆ ಹೋಗಿ ಹೇಳು ಎಂದು ತಿಳಿಸಿದ್ದಕ್ಕೇನೆ ಆಪರೇಷನ್ ಸಿಂಧೂರ್ ನಡೆಯುತ್ತಿದೆ. ಇದೇ ಮಾತು ಯೋಗಿಗೆ ಹೋಗಿ ಹೇಳು ಅಂತ ಟೆರರ್ಗಳು ತಿಳಿಸಿದ್ದರೆ ಆಪರೇಷನ್ ತಂದೂರ್ ಆಗಿಬಿಡ್ತಿತ್ತು. ಅಂದರೆ ಪಾಕಿಸ್ತಾನ ಬೆಂದು ಬೆಂದು ತಂದೂರಾಗಿ ಮಣ್ಣು ಸೇರುತ್ತಿತ್ತು ಎಂಬ ಮೌತ್ ಟು ಮೌತ್ ಸಂಭಾಷಣೆ ಭಾರತದಲ್ಲಿ ಈಗ ಚಾಲ್ತಿಗೆ ಬಂದಿದೆ. ಇವತ್ತಿನ ಡಿ ಜಿ ಎಂ ಒ ಮಟ್ಟದ ಸಭೆಯ ಫಲಿತಾಂಶ ಏನಾಗಬಹುದು ಎಂಬುವ ಕುತೂಹಲ ಮಾತ್ರ ವಿಶ್ವ ಸಮುದಾಯದ ಮುಂದೆ ಎದ್ದು ನಿಂತಿದೆ. ನಮಸ್ಕಾರ. ಸುದ್ದಿಬಿಂಬ, vishwaplus tv.